ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಮಣಿಪಾಲದಲ್ಲಿದ್ದೇನೆ. ಮಣಿಪಾಲದ ಸಿಂಡಿಕೇಟ್ ಸರ್ಕಲ್ನ ಮುಂದೆಯೇ ಇರುವಂತಹ ಶಲಾಸ್ ಹೋಟೆಲು. ಇಲ್ಲಿ sea food, Indian, continental, Chinese, Arabic, so ಎಲ್ಲ ಒಂದು ಫ್ಯಾಮಿಲಿಯಲ್ಲಿ. ಕೆಲವರಿಗೆ ಚಿಕನ್ ಬೇಕು, ಕೆಲವರಿಗೆ ಮೀನು ಬೇಕು, ಕೆಲವರಿಗೆ ಅರೇಬಿಯನ್ ಬೇಕು, ಚೈನೀಸ್ ಬೇಕು. ಸೊ ಹೀಗೆ ಬೇರೆ ಬೇರೆ ವೆರೈಟಿಯ ಫುಡ್ ಸಿಗುವಂತಹ ಒಂದು ರೆಸ್ಟೋರೆಂಟ್ ಅಂತ ಹೇಳಿದರೆ ಶಲಾಸು. ಬನ್ನಿ, ಇಲ್ಲಿಯ ಸೀ ಫುಡ್ ವೆರಿ ಇಂಪಾರ್ಟೆಂಟ್. ತುಂಬ ಜನರನ್ನ ಇದು ಆಕರ್ಷಿಸಿದ್ದು ಲೈವ್ ಕಿಚನ್ ಅಂತ. ಸೊ ನಮ್ಮ ಮುಂದೆಯೇ ನಾವು ಮೀನುಗಳನ್ನು ನೋಡಬಹುದು, ಅದನ್ನ ಮಾಡುವುದನ್ನು ನೋಡಬಹುದು. ಪ್ರಾನ್ಸ್ ಗೀ ರೋಸ್ಟು, ಬಂಗುಡೆ ಕೂಡ ತುಂಬಾ ಫ್ರೆಶ್ ಮೀನ್ಸ್. ಈಗ ಮೆಲ್ಲು ಟಿಕ್ಕ, ಒಂದು ಚಿಕನ್ ಟಿಕ್ಕ ತಿಂದ ಹಾಗೇನೇ ರುಚಿ ಇದು. ಕೆಲವೇ ಕೆಲವು ವೆರೈಟಿಗಳಲ್ಲಿ ಮಾತ್ರ ಟಿಕ್ಕ ಮಾಡ್ತಾರೆ, ಇದು ಅದ್ಭುತವಾಗಿ ಸೂಟ್ ಆಗುತ್ತೆ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಇವರು ವಿಜಯ್ ಶೆಟ್ಟಿ ಅಂತ. ಸೊ ಇವರ ಜೊತೆಗೆ ಈ ಒಂದು ಶಲಾಸ್ ಹೋಟೆಲ್ನ ಟೂರ್ ಮಾಡೋಣ.
ಬಂಗಡ ಇದೆ, ಅಂಜಲ್ ಇದೆ, ನಿಮಗೆ ಬೇರೆ ಬೇರೆ ವೆರೈಟಿಯ ಏನು ಸೈಜಿನ ಅಂಜಲ್ಗಳಿದ್ದಾವೆ. ಆಮೇಲೆ ಏರಿ, ಡಿಸ್ಕೋ, ಪಾಂಫ್ರೆಟ್ ಎಲ್ಲ ನಮೂನೆಯ ಫಿಶ್ಗಳು ನಮ್ಮಲ್ಲಿ ಇರ್ತವೆ.
ನೋಡಿ, ಇಲ್ಲಿ ಬಂಗುಡೆಯಿಂದ ಹಿಡಿದು, ಅಂದ್ರೆ ಇಲ್ಲಿ ನಮ್ಗೆ ಮುಂದೆನೆ ರೇಟು ಕೂಡ ಇದೆ, ಯಾವ ಮೀನಿಗೆ ಎಷ್ಟು ರೂಪಾಯಿ ಅಂತ. ಇಲ್ಲಿ ಹೊಳೆ ಮೀನಿನಿಂದ ಹಿಡಿದು ಸಮುದ್ರದ ಎಲ್ಲಾ ರೀತಿಯಾದಂತಹ ಮೀನುಗಳು ಸಿಗ್ತವೆ.
ಸಮುದ್ರದ ಎಲ್ಲ ಮೀನು, ದೊಡ್ಡ ಸೈಜಿನ ಪ್ರಾನ್ಸ್ ಇದೆ, ಟೈಗರ್ ಪ್ರಾನ್ಸ್, ಮತ್ತು ಸಣ್ಣ ಸೈಜಿನ ಪ್ರಾನ್ಸ್, ಮತ್ತು ನಿಮ್ಮ ಮರುವಾಯಿ ಸಿಗ್ತದೆ, ಲಾಬ್ಸ್ಟರ್, ಮೆಲು ಮೀನು, ಅದು ತುಂಬ ಯಾವುದಕ್ಕೆ ನಿಮ್ಮ ಟಿಕ್ಕಾಗೆ ತುಂಬ ಫೇಮಸ್ ಅದು.
ಹಾ ಹಾ ಹಾ, ಮರವಾಯಿ. ಹಾ ಹಾ ಹಾ,
ಆಮೇಲೆ ತಾಟೆ ಇದೆ, ಪ್ಲಸ್ ಸ್ಕ್ವಿಡ್ ಇದೆ, silver fish, crab, mud crab as well as sea crab ಎರಡು ಸಿಗ್ತದೆ, ಎರಡು ಇರ್ತದೆ.
ಓಹೋ, ಹಾ ಹಾ, ಅಂಜಲ್,
ಇದು ಅಂಜಲ್ ಸ್ಲೈಸ್.
ಅದು ಎಷ್ಟು ದೊಡ್ಡ ಅಂಜಲ್ ನೋಡಿ. ಆಹಾ, ಕಟ್ಟಿಂಗು ಕೂಡ ನಮ್ಮ ಮುಂದೆಯೇ ಆಗತ್ತೆ ಇಲ್ಲಿ.
ಹೌದು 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 ಹೌದು.
ಸರ್, ಇಲ್ಲಿ ಈಗ ತವಾ ರವಾ ಬಿಟ್ಟು ಬೇರೆ ಏನೆಲ್ಲ ಮಾಡಿ ಕೊಡ್ತೀರಿ ಸರ್ ಮೀನಲ್ಲಿ?
ತವಾ, ರವಾ, ಮಸಾಲಾ ಫ್ರೈ, ಮತ್ತು ಮಸಾಲಾ ಕರಿ, ಗೀ ರೋಸ್ಟ್, ಎಲ್ಲ ಗೀ ರೋಸ್ಟ್, ಪುಳಿ ಮುಂಚಿ, ತಂದೂರಿ ಇದೆ, ತಂದೂರಿ ಇದೆ, ಟಿಕ್ಕಾ ಎಲ್ಲ ಬರ್ತದೆ, ಮೆಲು ಟಿಕ್ಕಾ, ಮತ್ತು ಗ್ರಿಲ್ ಮಾಡ್ತೇವೆ ಫಿಶಲ್ಲಿ ಗ್ರಿಲ್, ಅರೇಬಿಯನ್ ಗ್ರಿಲ್ ಮಾಡ್ತೇವೆ, ಗ್ರಿಲ್ ಕೂಡ ಇದೆ.
ಹಾ, ತಂದೂರಿ ಮಾಡಿ ಕೊಡ್ತೀರಾ? ಇದ್ರಲ್ಲಿ ಏನಾದ್ರು ತಂದೂರಿ ಇದೆಯಾ? ಹಾ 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 ಹಾ, ಓ, ಫಿಶ್ ಅಲ್ಲಿ ಗ್ರಿಲ್ ಕೂಡ ಇದೆ ಅಲ್ಲ?
ನೋಡಿ ಎಷ್ಟು ಫ್ರೆಶ್ ಇದೆ ನೋಡಿ ಅದು ಸ್ಲೈಸ್.
ಹೌದೌದು. ಏರಿ ಪುಳಿಮುಂಚಿ ಸಾಮಾನ್ಯ ಹೊಳೆಗಳಲ್ಲಿ ಸಿಗುವಂತಹ ಒಂದು ಇದು, ಅಂದ್ರೆ ಅಳಿವೆ ಬಾಗಿಲು ಅಥವಾ ಈ ಇದರಲ್ಲಿ ಸಿಗುವಂತಹ ಒಂದು.
ಹೌದು ಹೌದು ಹೌದು, ಇದು ಹೌದು ಹೌದು ಹೌದು. ಸಾಸ್ತಾನದಿಂದ ಮೀನು ತರ್ತೇವೆ ನಾವು.
ಹಾ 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 ಹಾ,
ಅದರಲ್ಲಿ ಈಗ ಅವ್ರು ಹೇಗೆ ಕೇಳಿದಾರೆ ಅಂದ್ರೆ ಅರ್ಧ ತವಾ ಮಾಡ್ಲಿಕ್ಕೆ ಹೇಳಿದ್ದಾರೆ, ಅರ್ಧ ಪುಳಿ ಮುಂಚಿ ಮಾಡ್ಲಿಕ್ಕೆ ಹೇಳಿದ್ದಾರೆ.
ಓ, ಹಾಗೆ ಆ ರೀತಿ ಆಪ್ಷನ್ ಕೊಡ್ಕೊಡ್ತೀರಲ್ಲ.
ಹಾ, ಆಪ್ಷನ್ ಇದೆ.
ಹಾ, ಆ ದೊಡ್ಡ ಮೀನು ಅದರಲ್ಲಿ ಎರಡು.
ಹೌದು ಹೌದು, ಭಾಗ ಮಾಡಿ ಕೊಡ್ತೇವೆ, ಮಾಡಿ ಕೊಡ್ತೇವೆ.
ಹಾ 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 ಹಾ, ಓ, ಆ ರೀತಿಯೂ ಮಾಡಿ ಕೊಡ್ತೀರಿ ನೀವು. ಅರ್ಧ ಪುಳಿ ಮುಂಚಿ, ಅರ್ಧ ಅಲ್ಲಿ ತವಾ ಫ್ರೈ ಅಲ್ವಾ?
ತವಾ ಆಗ್ತದೆ ನೋಡಿ, ಫ್ರೆಶ್ ಮೀನನ್ನು ಹಾಕಿ ಪುಳಿ ಮುಂಚಿ ಮಾಡ್ತಾ ಇದ್ದಾರೆ.
ಹಾ, ನೀರ್ ದೋಸೆ ಮತ್ತು ಏರಿ ಪುಳಿ ಮುಂಚಿ.
ಪುಳಿ ಮುಂಚಿ ಏರಿ ಪ್ಲೇಟ್ ಏರ್ತಾ ಇದೆ ನೋಡಿ.
ಅದೆಷ್ಟೋ ಜನರಿಗೆ ಈ ಏರಿ ಮೀನಿನ ಬಗ್ಗೆ ಗೊತ್ತೇ ಇರ್ಲಿಕ್ಕಿಲ್ಲ, ಆದ್ರೆ ಅದರ ರುಚಿ.
ರುಚಿ ರುಚಿ ಬೇರೆ ಯಾವ ಮೀನಿಗೂ ಇಲ್ಲ.
ಹಾ, ಅಂದ್ರೆ ಇದು ಮಾತ್ರ ಏನಂದ್ರೆ ಸಾಮಾನ್ಯ ಹೋಟೆಲ್ಗಳೆಲ್ಲ ಸಿಗಲ್ಲ ಇದು, ಅಂದ್ರೆ ಹೋಟೆಲ್ಗಳೆಲ್ಲ ಇರಲ್ಲ.
ಹೌದು ಹೌದು ಹೌದು, ಎಲ್ಲ ಕಡೆ ಇಡಲ್ಲ.
ಹಾ, ಸೊ ಇಲ್ಲಿ ಪಾಂಫ್ರೆಟ್ ಕೂಡ ಕಾಯ್ತಾ ಇದೆ. ತುಂಬಾ ದೊಡ್ಡ ಸೈಜಿನ ಪಾಂಫ್ರೆಟ್ ಇದು.
ಪಾಂಫ್ರೆಟ್, ಹೌದು. ಈಗ ಪಾಂಫ್ರೆಟ್ ತವಾ ಫ್ರೈಗೆ ರೆಡಿ ಆಗ್ತಾ ಇದೆ ನೋಡಿ. ಮ್ಯಾರಿನೇಟೆಡ್ ಫಿಶನ್ನು ಪಾಂಫ್ರೆಟ್ ತವಾ ಫ್ರೈ.
ಇದನ್ನ ಕಟ್ ಮಾಡಿದ್ರು ಕೂಡ ಮತ್ತೆ ಫ್ರೈ ಮಾಡುವಾಗ ಜೋಡಿಸೋದು ನೋಡಿ.
ಹಾಗೆ ಕಟ್ ಮಾಡಿ ಮಾಡೋದ್ರಿಂದ ಮಸಾಲ ಒಳ್ಳೆ ಒಳಗೆ ತೋಳ್ತದೆ. ಹೌದು.
ಹೌದೌದೌದೌದು. ನಾನೀಗ ಬಂಗಡೆ ತವಾ ಫ್ರೈ ಅನ್ನ ತಿನ್ನೋಣ ಅಂತ ಪ್ರಾನ್ಸ್ ಅನ್ನು ಕೂಡ ಟೇಸ್ಟ್ ಮಾಡೋಣ. ಸೊ ಮೆಲು ಮೀನು ಜೊತೆಗೆ ಮರುವೈ ಸುಕ್ಕ.
ಮರವಾಯಿ ಸುಕ್ಕ ಒಂದು ಸ್ವಲ್ಪ ಸುಕ್ಕ, ಅದರಲ್ಲಿ ಎರಡು ಪ್ರಾನ್ಸ್ ಇದು ಗೀ ರೋಸ್ಟ್ ಮಾಡಿ, ಮೆಲುದು ಟಿಕ್ಕ, ಮೆಲು ದೋ ಪೀಸ್ ಏನಾದ್ರು ಉಸ್ಕಾ ಟಿಕ್ಕ और ಬಂಗಡ ತವಾ ಫ್ರೈ, ಮರವಾಯಿ ಸುಕ್ಕ ಇಷ್ಟ ಆಗ.
ಸೊ ಇಲ್ಲಿ ನಿಜಕ್ಕೂ ವಿಶೇಷ ಏನು ಅಂತ ಹೇಳಿದ್ರೆ, ಈಗ ದೊಡ್ಡ ಮೀನನ್ನು ತಕೊಂಡ್ರೆ ಅಥವಾ ದೊಡ್ಡ ಒಂದು ಸರ್ ನಾವು ತುಂಬಾ ಅದೇನದು ಪ್ಲೇಟ್ ಲೆಕ್ಕದಲ್ಲಿ ತಗೊಂಡ್ರೆ ಅರ್ಧ ಬೇಕಾದ್ರೆ ಏನೋ ಬೇರೆ, ಅರ್ಧ ಇನ್ನೊಂದೇನೋ ಒಂದು ಮಾಡಿ ಕೊಡ್ತೀರಲ್ವಾ?
ಹಾಂ, ಹೌದು ಹೌದು. ಈಗ ರವಾ ಫ್ರೈ ಬೇಕಾದ್ರೆ ರವಾ ಫ್ರೈ, ತವಾ ಫ್ರೈ ಬೇಕಾದ್ರೆ ತವಾ ಫ್ರೈ, ಮಸಾಲ ಫ್ರೈ, ಗೀ ರೋಸ್ಟ್ ಬೇಕಾದ್ರೆ ಗೀ ರೋಸ್ಟ್, ಯಾವ್ದು ಹೇಳ್ತೀರಾ ಅದನ್ನು ಮಾಡಿ.
ಓಹೋ, ಹಾ, ನಾವಲ್ಲಿ ಮೀನು ಎಷ್ಟು ಬೇಕು ಅಂತ ಒಂದು ಆಯ್ಕೆ ಮಾಡಿದ್ರೆ ಆಯ್ತು, ಅದರಲ್ಲಿ ಏನ್ ಬೇಕಾದ್ರೂ ವೆರೈಟಿ ಮಾಡಿಸ್ಬೋದು.
ಅಷ್ಟೇ ಅಷ್ಟೇ ಅಷ್ಟೇ. ಹೌದು, ಮಾಡಿಕೊಡು, ಮಾಡಿಸಿ. ನೀವು ಏನು ಹೇಳ್ತೀರಿ ಟೈಲರ್ ಮೇಡ್.
<laughs> ಬಂಗುಡೆ ಫಿಶ್ ಥಾಲಿ ರೆಡಿ ಆಯ್ತು.
ರೆಡಿಯಾಗಿ.
ಯಾವ ಮೀನನ್ನು ಬೇಕಾದ್ರೂ ನೀವು ತಗೋಬಹುದು, ಜೊತೆಗೆ ಈ ರೀತಿಯಾದಂತಹ ವೆರೈಟಿ.
ಹಾಂ, ಇದು ಫಿಶ್ ಥಾಲಿ, ಮರವಾಯಿ ಸುಕ್ಕ, ಪ್ರಾನ್ ಗೀ ರೋಸ್ಟ್, ಮೆಲುಗು ಟಿಕ್ಕ, ಮತ್ತು ಇದು ನಮ್ಮ ಮೆಲುಗು ಟಿಕ್ಕದ ಜೊತೆಗೆ ಪುದೀನ ಚಟ್ನಿ.
<laughs> ಹಾ, ಬನ್ನಿ ಒಂದೊಂದೇ ಟೇಸ್ಟ್ ಮಾಡೋಣ. ಪ್ರಾನ್ಸ್ ಗೀ ರೋಸ್ಟು ಅದ್ಭುತವಾಗಿದೆ. ಈಗ ಮೆಲ್ಲು ಟಿಕ್ಕ, ಒಂದು ಚಿಕನ್ ಟಿಕ್ಕ ತಿಂದ ಹಾಗೇನೇ ರುಚಿ ಇದು. ದಯವಿಟ್ಟು ಈ ಮೆಲ್ಲು ಟಿಕ್ಕವನ್ನು ದಯವಿಟ್ಟು ತಿನ್ನಿ. ಆಹಾ, ಬಂಗುಡೆ ಕೂಡ ತುಂಬಾ ಫ್ರೆಶ್ ಮೀನು ಸರ್, ಅದ್ಭುತವಾಗಿದೆ. ಸಾರು ಚೆನ್ನಾಗಿದೆ. ಬನ್ನಿ ಶಲಾಸ್ಗೆ, ವಿಭಿನ್ನ ರುಚಿ ಮತ್ತು ವಿಶೇಷ ಅನುಭವ ನಿಮ್ದಾಗತ್ತೆ. ನಮಸ್ಕಾರ.